Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಸೂಪರ್ ಆಗಿದ್ದೀವಿ. ನೀವು ಕೂಡ ಸೂಪರ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನಾವು ಎಲ್ಲಿಗೋ ಹೊರಟಿದ್ದೀವಿ. ಎಲ್ಲಿ ಅಂತ ಹೇಳೇ ಬಿಡ್ತೀನಿ, ಸುಮ್ಮನೆ ಕಾಯಿಸಲ್ಲ. ನನ್ನ ಫ್ರೆಂಡ್ ಮನೆ ಅರಶಿನ ಕುಂಕುಮಕ್ಕೆ ಅಂತ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ನನ್ನ ಮಗಳು ಮತ್ತು ನಾನು ಹೋಗ್ತಾ ಇದ್ದೀವಿ.
ಅಮ್ಮ.
ನನ್ನ ಮಗಳು ಮತ್ತು ನಾನು ಹೊರಟಿದ್ದೀವಿ. ನನ್ನ ಮಗ ಇಲ್ಲ. ಅರಶಿನ ಕುಂಕುಮ ಅಲ್ವಾ, ಸುಮ್ಮನೆ ಯಾಕೆ ಅವನ್ನ ಕರ್ಕೊಂಡು ಹೋಗೋದು ಅಂದ್ಬಿಟ್ಟು ನಾವೇ ಹೊರಟಿದ್ದೀವಿ. ಇವಾಗ ಹೋಗೋಣ ಬನ್ನಿ. ಇಲ್ಲೇ ಪಕ್ಕದಲ್ಲೇ, ತುಂಬ ದೂರ ಇಲ್ಲ, ಇಲ್ಲೇ ಪಕ್ಕದಲ್ಲೇ ಹೋಗ್ಬಿಟ್ಟು ಬಂದ್ಬಿಡ್ತೀವಿ ಬೇಗ. ಅಲ್ಲಿ ಕೂಡ ಏನೋ ವರಮಹಾಲಕ್ಷ್ಮಿ ಕೂರಿಸಿದಾರಂತೆ, ನೋಡ್ಕೊಂಡು ಬಂದ್ಬಿಡ್ತೀವಿ ಬೇಗ. ಅಲ್ಲೋದ್ಮೇಲೆ ಕೂಡ ವಿಡಿಯೋ ಮಾಡ್ತೀನಿ. ಸೊ ಬಾಯ್ ಬಾರೇ ಅಮ್ಮ. ತುಂಬ ಹಳೆಯ ಡ್ರೆಸ್ ಇದು. ಎಷ್ಟು ವರ್ಷ ಆಯ್ತಮ್ಮ ತೊಗೊಂಡಿದ್ದು? ತುಂಬ ದೊಡ್ಡದಾಗೈತಿ.
ಒಂದ
ಇವಾಗ ನೋಡಿ ಎಷ್ಟು ಚಿಕ್ಕದಾಗೈತೆ ಅವಳಿಗೆ. ಸುಮಾರು ಒಂದು 6 ವರ್ಷ ಆಯ್ತಾ ತೊಗೊಂಡು?
ಆರ್ಗಿಂತ ಮುಂದೆ ಆಗಿರ್ಬೇಕಮ್ಮ.
ನಿನಗೆ 7, 6 ವರ್ಷನೇ, 6 ವರ್ಷ ಆಗಿದೆ ಅಷ್ಟೇ.
ಬಾಯ್ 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 ಬಾಬಾ ಬಾಬಾ ಬಾಯ್.
ಬರಮ್ಮ ಬರೇ. ಯಾವುದೋ ಒಂದು ಹಾಕು, ಅದನ್ನೇ ಇದನ್ನೇ ಅನ್ಬೇಡ.
ಅದನ್ನೇ ಹಾಕ್ತೀನಿ, ಅದನ್ನೇ ಮಾಡ್ತೀನಿ.
ಆಯ್ತಾ? ಬಾ.
ಗಾಯ್ಸ್, ಮನೇಲಿ ಒಬ್ಬರೇ ಬಿಟ್ಟು ಹೋಗ್ಬಿಡ ಮಮ್ಮಿ.
ಕತ್ಲೆ ಆಗ್ಬಿಟ್ಟೈತೆ, ಕತ್ಲೆ ಕತ್ಲೆ ಆಗ್ಬಿಟ್ಟೈತೆ.
ಏನು ಕಾಣಿಸ್ತಾ ಇಲ್ಲ ಗಾಯ್ಸ್. ಇವಾಗ ಹೋಯ್ತಾ ಇರುತ್ತೆ.
ಇವತ್ತಿಗೆ ಲಾಸ್ಟು ಶ್ರಾವಣ. ನಾಳೆ ಇಲ್ಲ, ನಾಳೆಗೆ ಲಾಸ್ಟು. ನಾಳೆ ಅಮಾವಾಸ್ಯೆ, ಮೋಸ್ಟ್ಲಿ ಅಮಾವಾಸ್ಯೆ, ನೋಡಿಲ್ಲ ಕ್ಯಾಲೆಂಡ್ರು. ಇವತ್ತು ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದಾರೆ. Welcome my channel guys. ಕತ್ಲೆ, ಮಳೆ ಬೇರೆ ಬರಂಗಿತ್ತು. ತುಂಬ ದೂರ ಅನ್ನಿಸ್ತಾ ಇತ್ತು. ದೂರ ಇಲ್ಲ, ಪಕ್ಕದಲ್ಲೇ. ನನ್ನ ಮಗಳಿಗೆ ದೂರ ಅನ್ನಿಸ್ತಾ ಇತ್ತು. ಸುಳ್ಳೇಳಿ ಕರ್ಕೊಂಡು ಹೋಗ್ತಿದ್ದೆ ಅವಳನ್ನ, ಒಬ್ಬಳೇ ಹೋಗ್ಬೇಕಲ್ಲ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಬೇರೆ ಇರಲಿಲ್ಲ, ಗಾಡಿ ಕೂಡ ಪ್ರಾಬ್ಲಮ್ ಆಗಿತ್ತು. ಇದ್ದಿದ್ರೆ ಅವರು ಕೂಡ ಬಿಟ್ಕೊಡ್ತಾಯಿದ್ರು. ಇನ್ನೂ ಬಂದಿರಲಿಲ್ಲ ಅವರು. ಹಂಗಾಗಿ ನೋಡಿ ಅವ್ರ ಮನೆ ಬಂತು. ನನ್ನ ಫ್ರೆಂಡ್ ಮನೆ ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ಲು. ಜೊತೆಲೇ ಕೆಲಸ ಮಾಡ್ತೀವಲ್ಲ, ಹಂಗಾಗಿ ಹೋಗಬೇಕು, ಹೋಗಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ಏನು ಸಾಯಂಕಾಲ ಅಲ್ವಾ. ನೋಡಿ ಅವ್ರ ಮನೆ ಲಕ್ಷ್ಮೀ ಪೂಜೆ ಮಾಡಿರೋದು ಎಷ್ಟು ಚೆನ್ನಾಗಿ, ಸಿಂಪಲಾಗೂ ಇಲ್ಲ ಗ್ರ್ಯಾಂಡಾಗೂ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ಲು. ನಾವೆಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರೂ ಆಲ್ಮೋಸ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ಇನ್ನು ಕೆಲವರು ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನೆಕ್ಸ್ಟ್ ಶುಕ್ರವಾರ ಆ ಥರ ಮಾಡ್ತಾರೆ. ಇವರು ಎಂಡಿಂಗಲ್ಲಿ ಲಕ್ಷ್ಮೀ ಪೂಜೆ ಅಂದ್ಬಿಟ್ಟು ಮಾಡ್ತಾರಂತೆ.
ಅವಳು ನನ್ನನ್ನು ವೀಡಿಯೋ ಮಾಡಬೇಡ, ನಾನು ನೈಟಿ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ಲು. ಆದರೂ ಸ್ವಲ್ಪ ಮಾಡಿದೆ. ಒಬ್ಬಟ್ಟೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಗೋಧಿ ಹಿಟ್ಟಿನಿಂದ ಒಬ್ಬಟ್ಟು ಮಾಡಿದ್ಲು, ಚೆನ್ನಾಗಿತ್ತು. ಅವಳಿಗೂ ನನ್ನ ಮಗಳಿಗೂ ಇಷ್ಟ ಆಯಿತು. ಮತ್ತು ಹಾಲಲ್ಲಿ ಹೆಜ್ಕೊಂಡು ತಿನ್ನೋಕೆ ಕೊಟ್ಟಿದ್ರು. ನಮಗೆ ರೂಢಿ ಇಲ್ಲ, ಆದರೂ ತಿಂದ್ವಿ ನಾವು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಬೋಂಡ ಮತ್ತು ಒಬ್ಬಟ್ಟು. ಸೊ ಗೈಸ್, ಇವಾಗೆಲ್ಲ ಮುಗಿಸ್ಕೊಂಬಂದ್ವಿ. ಅರ್ಶಿನ ಕುಂಕುಮ ಎಲ್ಲ ತೊಗೊಂಬಂದಾಯಿತು. ಗಣೇಶ ಹಬ್ಬಕ್ಕೆ ರಂಗೋಲಿ ಕೂಡ ಹಾಕಿದ್ದಾಯಿತು. ನಮ್ಮ ತುಳಸಿ ಗಿಡ ಯಾಕೋ ಸ್ವಲ್ಪ ಡಲ್ ಆಗಿತ್ತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು, ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಇನ್ನೇನು ಜೋಡಿಸಿಲ್ಲ, ಎಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಕುಂಕುಮ ಎಲ್ಲ ಇಟ್ಟಿದ್ದೀವಿ ಅಷ್ಟೇ. ನಾವಿನ್ನು ಜೋಡಿಸ್ಕೋಬೇಕು. ಬೇಗ ಬೇಗ ಮಾಡೋಣ ಮಾಡೋಣ ಅಂದ್ಕೊಂಡು ಸಾಯಂಕಾಲ ಆಗೇ ಬಿಡ್ತು. ರಜೆ ಅಲ್ವಾ, ಸ್ವಲ್ಪ ನೀಟಾಗಿ ಮಾಡೋಣ ಅಂದ್ಬಿಟ್ಟು. ಕೆಲಸ ಟೈಮಲ್ಲೆಲ್ಲ ಗಡಿಬಿಡಿ ಗಡಿಬಿಡಿ ಅನಿಸುತ್ತೆ. ಹಾಗಾಗಿ ನೋಡಿ, ಎಲ್ಲ ತೊಳೆದು ಇಟ್ಟಿದ್ದೀನಿ. ನಂದು ಕೆಲಸ ಎಲ್ಲ 9 ಗಂಟೆ 9:30ಗೆಲ್ಲ ಮುಗೀತು. ಮತ್ತು ಇನ್ನು ಅವರು ಬೇರೆ ಗಾಡಿನ ಗ್ಯಾರೇಜ್ಗೆ ಬಿಟ್ಬಿಟ್ಟು ಬರೋಣ ಅಂತ ಹೋಗಿದ್ರು. ಬರೋದು ಲೇಟ್ ಆಯಿತು. ಅವರಿಗೆ ವೆಯ್ಟ್ ಮಾಡಿಕೊಂಡು ಎಲ್ಲ ಲೇಟೇ ಆಗೋಯ್ತು. ಮತ್ತು ನೀರು ಕೂಡ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ಗ್ಯಾಸ್ ಮೇಲೆ ಸ್ನಾನ ಮಾಡೋಕ್ಕೆ ಅಂದ್ಬಿಟ್ಟು. ನನ್ನ ಮಗ ಕೂಡ ಇರಲಿಲ್ಲ, ಅವನಾನ ಇದ್ದರೆ ಸ್ವಲ್ಪ ಹೆಲ್ಪ್ ಆಗ್ತಾಯಿತ್ತು. ನಾನು ಒಬ್ಳಿಗೇನೆ ಎಲ್ಲ ಮಾಡಿಕೊಂಡು ಅಡುಗೆ ಮಾಡೋಕ್ಕೆ ತುಂಬ ಲೇಟು, ರಿಸ್ಕ್ ಅನ್ನಿಸ್ತಾ ಇತ್ತು. ಇನ್ನು ಕಸ ಕೂಡ ಗುಡಿಸಿರಲಿಲ್ಲ.
ಹ್ಯಾಪಿ ಗೌರಿ ಗಣೇಶ ಗೈಸ್, ಶುಭಾಶಯಗಳು. ನಮ್ಮಮ್ಮ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹಬ್ಬದ ದಿವಸನೇ ಕ್ಲೀನ್ ಮಾಡ್ಬೇಕು ನಮ್ಮಮ್ಮ. ನೆನ್ನೆ ಎಲ್ಲ ಟೈಮ್ ಇತ್ತು ಏನೋ ಗೊತ್ತಿಲ್ಲ, ನೆನ್ನೆ ಎಲ್ಲ ಫ್ರೀಯಾಗಿ ಬಟ್ಟೆ ಒಗಿತಾಯಿದ್ರು. ಇವಾಗ ನೋಡಿದ್ರೆ ಈ ಪರಿಸ್ಥಿತಿ. ಹಲೋ ಗೈಸ್, ಲಚ್ಚಿ ಕನ್ನಡ ವಿಲಾಗಿಗೆ ಸುಸ್ವಾಗತ ಸುಸ್ವಾಗತ. ಇವತ್ತು ನಮ್ಮಮ್ಮ ಇದು ಗೌರಿ ಗೌರಿ ಹಬ್ಬ ಅಲ್ವಾ ಗೈಸ್ ಇವತ್ತು, ಅದಕ್ಕೆ ಎಲ್ಲ ಮನೆ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಮಮ್ಮಿ, ಹೇಗನ್ನಿಸ್ತು ನಿಮಗೆ?
ಗಾಳಿ ಹೋಗ್ತಾ ಇತ್ತಲ್ಲಿ ಹೇಗೆ ಅನ್ನಿಸ್ತಂದ್ರೆ.
ಬಾಬಾ ಗಾಯ್ಸ್, ಮಮ್ಮಿ ಅದು ಕೂಡ ರೆಕಾರ್ಡ್ ಆಯಿತು. ಹಾಗೆ ಗಾಯ್ಸ್, ನಾನಿವತ್ತು ಇನ್ನೂ ರೆಡಿ ಆಗಿಲ್ಲ. ನಮ್ಮ ಪಕ್ಕದ ಮನೆಯವರು ಗಣೇಶ ಕೂರಿಸಿದ್ದಾರೆ. ನಾವು ಕೂರ್ಸಲ್ಲ ಈ ಸರಿ, ಮುಂದಿನ ಮುಂದಿನ ಸರಿ ಕೂರಿಸ್ತೀವಿ ನಾವು. ಬಾಯ್ ಬಾಯ್. ಹಾಗೆ ಗಾಯ್ಸ್, ನಾನು ಇವತ್ತು ಇತ್ತೀಚೆಗೆ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಹಬ್ಬ ಅಲ್ವಾ ಗಾಯ್ಸ್, ಮಾಡೇ ಮಾಡ್ತೀವಿ ನಾವು. ಹಬ್ಬ ದಿವಸ ಅಂದರೆ ವಿಡಿಯೋ ಮಾಡಲೇಬೇಕು, ಏನು ಮಾಡೋಕ್ಕಾಗುತ್ತೆ, ಹಣೆ ಬರ. ಆಯಿತು ಗಾಯ್ಸ್, ಎಲ್ಲ ಕ್ಲೀನ್ ಮಾಡಾದ್ಮೇಲೆ ತೋರಿಸ್ತೀನಿ. ಇವಾಗ ಬೇಡ, ಆಮೇಲೆ ಫುಲ್ಲು ಕ್ಲೀನ್ ಆದಮೇಲೆ ನಾವು ರೆಡಿ ಆದಮೇಲೆ ಲಾಸ್ಟಿಗೆ ತೋರಿಸ್ತೀವಿ. ಅಲ್ಲಿವರೆಗೂ tata, bye bye, see you.
ಮತ್ತು ಎಲ್ಲ ಕೆಲಸ ಆಯ್ತಲ್ಲ, ಇನ್ನು ದೀಪ ಹಚ್ಚೋದು ಲೇಟ್ ಅಂತ ಆಯ್ತಲ್ಲ, ಹಂಗಾಗಿ ನಾನು ಇನ್ನೇನು ಸುಮ್ಮನೆ ಕೂತ್ಕೋಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಇದು ಫ್ರಿಜ್ಜಲ್ಲೆಲ್ಲ ಇಟ್ಟಿದ್ವಲ್ಲ, ಕ್ಲೀನ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹೆಂಗೋ ರಜೆ ಬೇರೆ ಇತ್ತಲ್ಲ, ಯಾಕೆ ಟೈಮ್ ವೇಸ್ಟ್ ಮಾಡ್ಬೇಕಂದ್ಬಿಟ್ಟು ಈ ಥರ ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ದೆ. ಸ್ವಲ್ಪ ಒಂದು ವಾರ ಹತ್ತತ್ರ ಆಗೋಗಿತ್ತು. ಅದು ತೊಟ್ಟು ಸಮೇತ ಇಟ್ಟಿದ್ದೆ. ನಾನು ಯಾವಾಗೂ ತೊಟ್ಟು ತೆಗೆದ್ಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ತೊಟ್ಟು ತೆಗೆದಿಟ್ರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ತೊಟ್ಟನ್ನ ತೆಗೆದುಬಿಟ್ಟು ಬಾಕ್ಸಲ್ಲಿ ಹಾಕಿಟ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ತೊಟ್ಟು ಸಮೇತ ಇಟ್ಟಿದ್ನಲ್ಲ, ಹಂಗಾಗಿ ಸ್ವಲ್ಪ ಕೊಳ್ತೋದಂಗೆ ಆಗಿತ್ತು. ತೊಟ್ಟು ಸಮೇತ ಇಡೋಕೆ ಹೋಗಬೇಡಿ. ಮತ್ತು ಇವಾಗ ನಾನು ಕಡುಬು ಮಾಡೋಕ್ಕೆ ಅಂದ್ಬಿಟ್ಟು ಕಡಲೆ ಬೀಜನ ಒಂದು 200 ಗ್ರಾಮಷ್ಟು ತೊಗೊಂಡಿದ್ದೀನಿ. 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ನೀಟಾಗಿ ಚೆನ್ನಾಗಿ ಹುರ್ಕೊತೀನಿ ಅದನ್ನ. ಮತ್ತು ನೀಟಾಗಿ ಹುರ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಸಿಪ್ಪೆ ಎಲ್ಲ ತಕ್ಕೊಳ್ಳಿ. ತೊಗೊಂಡ್ಬಿಟ್ಟು ಮಾಮೂಲಿ ಬೇಳೆ ಬೇಳೆ ಥರ ರುಬ್ಕೋಬೇಕು, ದಪ್ಪ ದಪ್ಪಗೆ ರುಬ್ಕೋಬೇಕಾಗತ್ತೆ. ತುಂಬ ಸಣ್ಣ ಅಲ್ಲ, ತುಂಬ ದೊಡ್ಡದು ಅಲ್ಲ, ಆ ಥರ. ಮತ್ತು ನಾನು ಎಳ್ಳು ಕೂಡ ತೊಗೊಂಡು 50 ಗ್ರಾಮ್ ಎಳ್ಳು ತೊಗೊಂಡಿದ್ದೀನಿ. ಕಪ್ಪು ಎಳ್ಳಾದರೂ ತೊಗೊಳ್ಳಿ, ವೈಟ್ ಎಳ್ಳಾದರೂ ತೊಗೊಳ್ಳಿ. ನಾನು ಈ ಥರ ನಮ್ಮೂರ ಸೈಡ್ ಯಾರೂ ಮಾಡಲ್ಲ. ನಾನು ಈ ಕಡೆ ಬ್ಯಾಂಗ್ಳೂರ್ ಸೈಡಲ್ಲಿ ಥರ ಮಾಡ್ಕೊಂಡಿದ್ದೀನಿ. ನನಗೆ ನಮ್ಮೂರ ಸೈಡ್ ಕಡುಬು ಬರೀ ಮಾಮೂಲಿ ಮುದ್ದೆ ಥರ ಮಾಡ್ತೀವಿ, ಸೂಸ್ಲು ಮತ್ತು ಕಾಯಿ ಹಾಲೆಲ್ಲ ಆ ಥರ ಮಾಡ್ತೀವಿ. ನನಗೆ ಅದು ಯಾಕೋ ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ಕಲ್ತ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ನಾನು ಸ್ವಲ್ಪ ಒಂದು 2-3 ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ನಾನು ಅಂಬ್ಲಿ ಥರ ಮಾಡ್ಕೊತೀನಿ. ಇದು ಹಿಟ್ಟು, ಇದನ್ನು ಕೂಡ ಅಷ್ಟೇ ಹಿಟ್ಟೇ ಮಾಡ್ಕೋಬೇಕು. ಸ್ವಲ್ಪ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಮಾಡಲ್ಲ. ನೀಟಾಗಿ ನಾವು ಮಾಮೂಲಿ ಈ ಮುದ್ದೆ ಎಲ್ಲ ಮಾಡ್ತೀವಲ್ಲ ಊಟ ಮಾಡೋಕ್ಕೆ, ಮುದ್ದೆ, ರಾಗಿ ಮುದ್ದೆ, ಆ ಥರನೇ ಸೇಮ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ, ತುಪ್ಪ ಮತ್ತು ಉಪ್ಪು ಎಲ್ಲ ಹಾಕ್ಕೊಂಡು ತಿರುಗಿಸ್ಕೊತೀನಿ. ನೋಡಿ, ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಒಂದೆರಡು ಅಳ್ಳಷ್ಟು ಉಪ್ಪು ಹಾಕ್ಕೊಳ್ಳಿ ಅಷ್ಟೇ, ಜಾಸ್ತಿ ಬೇಡ. ಹಾಕೊಂಬಿಟ್ಟು ನಾನು ಮುದ್ದೆ ಕೋಲು ಸಹಾಯದಿಂದ ನೋಡಿ ತುಪ್ಪ ಕೂಡ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಹಾಕ್ಕೊತೀನಿ ಅಷ್ಟೇ. ಸ್ವಲ್ಪ ಎಣ್ಣೆ ಆಲ್ರೆಡಿ ಹಾಕ್ಕೊಂಡಿದ್ದೆ ನಾನು. ಮುದ್ದೆ ಕೋಲಲ್ಲಿ ತಿರುಗಿಸ್ಕೊತೀನಿ ನೀಟಾಗಿ. ಒಂದು ದೊಡ್ಡದಾಗಿ ಮುದ್ದೆ ಥರ ಬರಬೇಕದು. ಸ್ಮೂತಾಗಿ ಬರುತ್ತೆ ತುಪ್ಪ ಹಾಕೋದ್ರಿಂದ. ನೋಡಿ, ನಾನು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ, ಸ್ಮೂತಾಗಿ ಬರುತ್ತೆ. ನೀಟಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಬೆಂದಮೇಲೆ ಅದನ್ನ ಸ್ವಲ್ಪ ಆರಕ್ಕೆ ಬಿಟ್ಕೊಳ್ಳಿ. ಆರಿದ ಮೇಲೆ ಮಾಮೂಲಿ ಚಪಾತಿ ಹಿಟ್ಟು ನಾವು ಕಲಿಸ್ತೀವಲ್ಲ, ಆ ಥರ ದಿಂಡಿಸಿ ಇಟ್ಕೋಬೇಕಾಗುತ್ತೆ. ನೋಡಿ, ಕೈಗೆ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ ಇವಾಗ. ಅಂಟ್ತಾ ಇಲ್ಲ ಅಂದರೆ ಅರ್ಥ ಬೆಂದಿದೆ ಅಂತ. ಕೈಗೆ ಅಂಟ್ಕೊಂಡ್ರೆ ಬೆಂದಿಲ್ಲ ಅಂತ ಅರ್ಥ. ಮತ್ತು ನೋಡೋಣ, ಸ್ವಲ್ಪ ಬೆಲ್ಲನ ನಾನು ಒಂದು 1/4 ಕೆಜಿಗಿಂತ ಕಮ್ಮಿನೇ, ಒಂದು 200 ಗ್ರಾಮ್ ಅದನ್ನ ನಾನು ಪಾಕ ಮಾಡ್ಕೊತಾ ಇದ್ದೀನಿ ನಾನು ಅದನ್ನ. ನೋಡಿ, ನಾನು ಕಡಲೆ ಬೀಜನೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಪೌಡ್ರ್ ಮಾಡ್ಕೊತೀನಿ. ನೋಡಿ, ಈ ಥರ ಪಾಕ ಆಗಬೇಕು.
ನೋಡಿ, ಈ ಥರ ನಾನು ಕಡಲೆ ಬೀಜನ ಪೌಡ್ರ್ ದಪ್ಪ ದಪ್ಪಕ್ಕೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಫುಲ್ ಪೌಡ್ರ್ ಆಗೋದು ಬೇಡ. ನಾನು ಅದನ್ನು ಪಾಕಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಅದು ನೋಡಿದ್ರೇ ತಿನ್ನಬೇಕಂತ ಅನಿಸುತ್ತೆ. ನನಗೆ ಈ ಥರ ಕಡುಬು ತುಂಬ ಇಷ್ಟ ಆಗುತ್ತೆ. ನಮ್ಮ ಸೈಡ್ ಮಾಡಲ್ಲ. ಮತ್ತು ಕೊಬ್ಬರಿ ಕೂಡ ಅಷ್ಟೇ, ನಾನೊಂದು ಕೊಬ್ಬರಿ ಫುಲ್ ಹಾಕ್ತೀನಿ. ನಾನು ಒಂದು ಕೊಬ್ಬರಿ ಕಾಯಿ ಫುಲ್ಲುನು ತುರಿದ್ಬಿಟ್ಟು ನೀಟಾಗಿ ಸಣ್ಣಕ್ಕೆ ಅದನ್ನು ಕೂಡ ಪೌಡ್ರ್ ಮಾಡ್ಕೊಳ್ಳಿ. ದಪ್ಪ ದಪ್ಪ ಪೌಡ್ರ್ ಮಾಡ್ಕೊಳ್ಳಿ ಸಾಕು, ತುಂಬ ಸಣ್ಣಕ್ಕೆ ಮಾಡ್ಕೋಬೇಡಿ. ಯಾಕಂದರೆ ತಿನ್ನೋಕ್ಕೆ ಬಾಯಿಗೆ ಸಿಗಬೇಕಲ್ಲ. ತುಂಬ ಸಣ್ಣಕ್ಕೆ ಮಾಡ್ಕೊಂಬಿಟ್ರೆ ಮತ್ತು ಹಾಗೆ ತಿನ್ನೋದೇ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ. ಮತ್ತು ಎಳ್ಳು ಕೂಡ ಹಾಕ್ಕೊತೀನಿ. ಎಳ್ಳು, ಏಲಕ್ಕಿ, ತುಪ್ಪ ಮತ್ತು ಕಡಲೆ ಬೀಜ, ಬೆಲ್ಲ, ಇಷ್ಟೇ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ಎಲ್ಲ ಆಯಿತು, ರೆಡಿ ಮಾಡಿ ಇಟ್ಟಿದ್ದೀನಿ. ಹಬ್ಬಕ್ಕೆ ಅಂತ ತಗೊಂಡಿದ್ದೆಲ್ಲ ಡ್ರೆಸ್ ಇದು, ಸುಮ್ಮನೆ ತಗೊಂಡಿದ್ದೆ, ಅದು ಹಬ್ಬಕ್ಕೆ ಅಂತ ಯೂಸ್ ಆಯಿತು. ಏನೋ ಒಂದು ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ, ಆದರೂ ಹಾಕ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ನಾನು ಆ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೀನಿ. ನೀಟಾಗಿ ಅಷ್ಟು ದಪ್ಪ ಉಂಡೆ ತಗೊಂಡ್ಬಿಟ್ಟು ನೋಡಿ, ಕೈಗೆ ಅಂಟ್ತಾ ಇಲ್ಲ, ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ಮತ್ತು 2 ಬಾಳೆದೆಲೆ ಬೇಕಾಗುತ್ತೆ ಇದಕ್ಕೆ. ಬಾಳೆದೆಲೆನ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಇಟ್ಕೊಳ್ಳಿ. ನಾನು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊತೀನಿ. ನಾನು ಅದನ್ನು ಚೆನ್ನಾಗಿತ್ತು. 50, ಒಂದಕ್ಕೆ 10 ರೂಪಾಯಿ ಈ ಕಡೆ, ನಮ್ಮೂರ ಕಡೆ ಫ್ರೀಯಾಗಿ ಸಿಗುತ್ತೆ. ಇಲ್ಲಿ ಎಲ್ಲದಕ್ಕೂ ದುಡ್ಡು ಕೊಟ್ಟು ತಗೋಬೇಕು. ಈ ಥರ ನಾನು ಇಷ್ಟು ಚಿಕ್ಕದು ಸಾಕಾಗುತ್ತೆ. ನಾವು ಕಡುಬು ಎಷ್ಟು ಸೈಜಲ್ಲಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬಾಳೆದೆಲೆ ತೊಗೊಳ್ಳೋದು. ನಾನು ಚಿಕ್ಕದಾಗಿ ಮಾಡ್ಕೊತೀನಿ. ಈ ಥರ ನಾನು ಕಟ್ ಮಾಡ್ಕೊತೀನಿ. ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಹಾಕಿ, ನೀರೆಲ್ಲ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅದು ಅಕ್ಕಿ ಹಿಟ್ಟಿನ ಕಡುಬಲ್ವ, ಮತ್ತು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ನೀರು ಹಾಕ್ದಿರ ಮಾಡಿದ್ರೆ ಒಂದಿನ ಫುಲ್ ನಾವು ಇಟ್ಕೊಂಡು ನೆಕ್ಸ್ಟ್ ಡೇ ಕೂಡ ತಿನ್ಬೋದು. ಹಾಗಾಗಿ ನಾನು ಈ ಥರ ಉಂಡೆ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ನಾನು ಎಣ್ಣೆ ಹಾಕೊಂಡ್ಬಿಟ್ಟು ತಟ್ಕೊತೀನಿ ಬಾಳೆದೆಲೆ ಮೇಲೆ. ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಇದು ಈ ಥರ ಒಮ್ಮೆ ಟ್ರೈ ಮಾಡಿ. ನನಗಿಲ್ಲಿ ನಾನು ಕಂಪ್ನೀಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಬ್ಬರು ಆಂಟಿ ಹೇಳ್ಕೊಟ್ಟಿದ್ರು. ನಾನು ನಮ್ಮ ಕಡೆದು ಕಡುಬು ಮಾಡ್ತೀವಲ್ಲ, ಅದು ನನಗೆ ಸೂಸ್ಲು ಕಾಯಲ್ಲಿ ಒಂದೇ ಇಷ್ಟ ಆಗುತ್ತೆ. ಹಿಟ್ಟು ತಿನ್ನೋಕ್ಕೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ನಮ್ಮ ಅಜ್ಜಿಯವರೆಲ್ಲ ಮಾಡ್ತಾಯಿದ್ರು ಅವಾಗ.
ಇಷ್ಟ ಆಗಲ್ಲ ನಿಜವಾಗ್ಲೂ. ಈ ಥರ ಅಂದರೆ ಚೆನ್ನಾಗಿ ತಿನ್ಕೊಂಡ್ಬಿಡ್ತೀನಿ. ನಮ್ಮ ಮನೇಲಿ ಮಕ್ಳಿಗೂ ಅಷ್ಟೇ. ಮತ್ತು ಹೂರ್ಣ ನೋಡಿ ಚೆನ್ನಾಗಿ ಇದಾಗುತ್ತೆ. ಅದನ್ನ ನಾವು ಒಂದು ಸ್ವಲ್ಪ ಆ ಥರ ತೊಗೊಂಡ್ಬಿಟ್ಟು ಸೆಂಟ್ರಲ್ಲಿ ಇಟ್ಬಿಟ್ಟು ಅದನ್ನು ನಾವು ಫೋಲ್ಡ್ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ ಸಾಕು. ನಾನು ಮಿನಿಮಮ್ ಇದರಲ್ಲಿ ಒಂದು 15 ಏನೋ ಆಗಿದ್ವು ಅಷ್ಟೇ. ಯಾಕಂದರೆ ಇಡೋಕ್ಕಾಗಲ್ಲ ಇದು ಒಂದು ದಿನ, ಮತ್ತು ಅದ್ರ ನೆಕ್ಸ್ಟ್ ಹಾಫ್ ಡೇ ಇಡ್ಬೋದು ಅಷ್ಟೇ. ಮತ್ತು ಇಲ್ಲಾಂದರೆ ಅದೊಂಥರ ಅಕ್ಕಿ ಹಿಟ್ಟು ಒಂಥರ ಆಗುತ್ತೆ. ಒಳಗೆ ಹೂರ್ಣ ಏನಾಗಲ್ಲ, ಅಕ್ಕಿ ಹಿಟ್ಟು ಮಾತ್ರ ಒಂಥರ ಬೇವ್ತಂಗಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಆ ಥರ ಮಾಡಿ ಮಾಡಿ ಇಟ್ಕೊಬೇಕು. ಈ ಥರ ನಾವು ಈಗ ಹೂರ್ಣ ಮಾಡಿದ್ದೀನಲ್ಲ, ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಅದನ್ನು ಬೇಕಾದರೆ ಉಂಡೆ ಕೂಡ ಮಾಡಿ ನಾವು ಒಂದು 15 ದಿನ ಕೂಡ ಇಟ್ಕೊಂಡು ತಿನ್ಬೋದು. ಉಂಡೆ ಕೂಡ ಸೂಪರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ಇದೇ ಥರ ನೀವು ಉಂಡೆ ಮಾಡಿಕೊಂಡು ಪೂರಿ ಥರ ನೀವು ಕೈಯಿಂದನೇ ತಟ್ಕೊಬೇಕಾಗುತ್ತೆ. ತಟ್ಕೊಂಡ್ಬಿಟ್ಟು ಒಳಗಡೆ ಹೂರ್ಣ ಹಾಕಿ ಪ್ರತಿಯೊಂದನ್ನು ಕೂಡ ಬಾಳೆದೆಲೆಗೆ ಹಾಕಿ ಫೋಲ್ಡ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ನೀವು ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 15 ನಿಮಿಷ ಸಾಕು. 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಸಖತ್ತಾಗಿರುತ್ತೆ. ನೋಡಿ ಈ ಥರ ಬಾಳೆದೆಲೆಯಲ್ಲಿ ಇಟ್ಬಿಟ್ಟು ಒಂದೇ ಒಂದು ಪ್ಲೇಟ್ ಹಾಕೊಳ್ಳಿ ಸಾಕು. ಇಡ್ಲಿ ಪಾತ್ರೆ ಒಳಗಡೆ ಒಂದು ಪ್ಲೇಟ್ ಮೇಲೆ ಎಲ್ಲ ಇಟ್ಬಿಟ್ಟು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸಖತ್ತಾಗಿರುತ್ತೆ. ಈ ಕಡುಬಂತೂ ಒಮ್ಮೆ ಟ್ರೈ ಮಾಡಿ ನಿಜವಾಗ್ಲೂ. ನೋಡಿ ಈ ಥರ ನೀಟಾಗಿ ಇಟ್ಕೊಳ್ಳಿ, ಮತ್ತು ಅದು ಓಪನ್ ಆಗಿಬಿಡುತ್ತೆ. ಅದು ಬೆಲ್ಲ ಅಲ್ವಾ, ಅದು ನಾವು ಅದು ಬಿಸಿ ಆದರೆ ಮತ್ತೆ ಅದು ಎಲ್ಲ ಆಚೆ ಬಂದ್ಬಿಡುತ್ತೆ. ನೀಟಾಗಿ ಕವರಾಗಿ ಮೇಲೆ ಮೇಲೆ ಇಟ್ಕೊಳ್ಳಿ. ಆಮೇಲೆ ತಕ್ಷಣ ಅದು ಆಫ್ ಮಾಡಿದ ತಕ್ಷಣ ತೆಗಿಯೋಕೆ ಹೋಗಬೇಡಿ. ಒಂದು 10 ನಿಮಿಷ ಮುಚ್ಚಳ ತೆಗೆದು ಬಿಟ್ಬಿಡಿ, ಅದು ಆರಬೇಕು. ಆರಿದ ಮೇಲೆ ತೆಗೀರಿ. ಮತ್ತು ಬಿಸಿ ಬಿಸಿ ತೆಗೆದ್ರೆ ಮತ್ತೆ ಎಲ್ಲ ಅದು ಓಪನ್, ಬೆಲ್ಲ ಬಿಸಿ ಇರುತ್ತಲ್ಲ, ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರಬೇಕು, ಆರಿದ ಮೇಲೆ ತೆಗೀರಿ, ಚೆನ್ನಾಗಿರುತ್ತೆ. ಮತ್ತು ನೋಡಿ ಸಾಯಂಕಾಲ ಆಯಿತು, ಪೂಜೆ ಎಲ್ಲ ಮಾಡಿದ್ದಾರೆ. ನಮ್ಮ ಬೆಕ್ಕು, ಅದ್ರ ಹೆಸರು ಬಂದ್ಬಿಟ್ಟು ಪುಸಿ. ನಮ್ಮ ನಾಯಿ ಬದಲಿಗೆ ಬೆಕ್ಕು ಬಂದ್ಬಿಟ್ಟೈತೆ ಇವಾಗ. ಅದು ಪೂಜೆ ಎಲ್ಲ ಮಾಡಾದ್ಮೇಲೆ ಎಷ್ಟು ಚೆನ್ನಾಗಿ ಕೂತ್ಕೊಂಡಿತ್ತು ಗೊತ್ತಾ, ಅದು ತುಂಬ ಚೆನ್ನಾಗಿ ಕೂತ್ಕೊಂಡು ನೋಡ್ತಾ ಇತ್ತು. ಸುಮಾರು ಒಂದು 10 ನಿಮಿಷವರೆಗೂ ದೇವ್ರ ಮುಂದೆನೇ ಕೂತ್ಕೊಂಡಿತ್ತು. ಅದು ನೋಡಿ ನಮಗೆ ಏನೋ ಒಂಥರ ಏನಪ್ಪ ಹಿಂಗೆ ಕೂತ್ಕೊಂಡ್ಬಿಟ್ಟೈತೆ ಅಂತ ಅನ್ನಿಸ್ತಾ ಇತ್ತು ನಮಗೆ. ನಾವು ಅದಕ್ಕೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಅದು ಅಲ್ಲಿ ಇಟ್ಟಿದ್ವಲ್ಲ ತಿಂಡಿಗಳು, ಅದು ತಗೊಳಕ್ಕೆ ಅಂತ ಹೋಗ್ತಿತ್ತೇನೋ ಗೊತ್ತಿಲ್ಲ, ನನ್ನ ಮಗಳು ಎತ್ಕೊಂಡ್ಲು, ಮತ್ತು ಬಾಯಿ ಹಾಕ್ಬಿಡುತ್ತೆ ಅಂದ್ಬಿಟ್ಟು. ಚೆನ್ನಾಗಿತ್ತು ಈ ಸರಿ ಗೌರಿ ಹಬ್ಬ ಅಂತೂ. ಮನೆ ಹೆಂಗೆ ರಜೆ ಎಲ್ಲ ಇತ್ತು, ವರ್ಷ ವರ್ಷ 2-3 ದಿನ ಸಿಗ್ತಾಯಿತ್ತು. ಈ ಸರಿ ಬರೀ ಒಂದೇ, ಹಾಗಾಗಿ ನಾನು ಊರಿಗೆ ಹೋಗಿಲ್ಲ. ಮತ್ತು ಅಡುಗೆ ಬಂದ್ಬಿಟ್ಟು ರಸಮ್ ಮಾಡಿದ್ದೀನಿ. ಅವತ್ತು ಮನೇಲಿದ್ನೆಲ್ಲ ಸ್ವಲ್ಪ ವೆರೈಟಿ ವೆರೈಟಿ ಮಾಡಿದ್ದೀನಿ. ಮತ್ತು ಹೆಸ್ರು ಕಾಳು ಉಸ್ಲಿ ಕೂಡ ಮಾಡಿದ್ದೆ, ಅನ್ನ ಮತ್ತು ಪಕೋಡ.
ಪಕೋಡ ಮತ್ತು ಕಡುಬು ಚೆನ್ನಾಗಿ ಬಂದಿತ್ತು ನೋಡಿ ನಿಜವಾಗ್ಲೂ. ನಾನು ಇನ್ನೂ ನೋಡಿ ಈ ಥರ ಓಪನ್ ಆಗಿಬಿಡುತ್ತೆ. ನಾನು ಬಿಸಿ ಬಿಸಿಲಿ ಎತ್ತುತ್ತಾ ಇದ್ದೀನಿ, ಹಾಗಾಗಿ ನನಗೆ ಎತ್ತೆಲ್ಲ ಇಟ್ಬಿಟ್ಟೆ. ಪಲಾವು ಸಿಂಪಲ್ಲಾಗಿ ಮಾಡಿದ್ದೀನಿ. ಪಲಾವು ಯಾವುದೇ ಚಕ್ಕೆ ಮಸಾಲೆ ಐಟಮ್ ಏನೂ ಹಾಕಿಲ್ಲ, ಆದರೂ ಸಖತ್ತಾಗಿ ಬಂದಿತ್ತು. ಬೇಗ ಬೇಗ ಮಾಡಿದ್ದೀನಿ. ಮತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ಕೂಡ ರೆಡಿಯಾಗಿದ್ದೆ. ಬೆಳಗ್ಗೆನೇ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು, ಆದರೆ ಆಗಲಿಲ್ಲ. ಮತ್ತು ನನ್ನ ಮಗ ಶನಿವಾರ ದೇವಸ್ಥಾನಕ್ಕೆ ಹೋದ್ವಿ. ಮತ್ತು ಹಾಲು ಹಾಕಬೇಕು. ನಾವು ವರ್ಷ ವರ್ಷವೂ ಕೂಡ ನಾಗರಕಲ್ಲಿಗೆ ಹಾಲು ಬಿಡ್ತೀನಿ. ನಾವು ಮನೆಗೆ ತಂದು ಅದೆಲ್ಲ ಏನು ಇದು ಮಾಡೋಕೆ ಹೋಗಲ್ಲ, ಹಾಗೆ ಅಂಗಡೀಲಿ ತೊಗೊಂಡ್ಬಿಟ್ಟು ಹಂಗೆ ಹಾಕ್ತೀನಿ. ಅದು ಹಂಗೇ ನನಗೆ ಅದು ಇದ್ರ ಬಗ್ಗೆ ಅಷ್ಟೊಂದು ಇದು ಗೊತ್ತಿಲ್ಲ ಏನೇನು ಅಂದ್ಬಿಟ್ಟು. ನಾವು ನಮ್ಮೂರಲ್ಲಿ ಹಿಂಗೇನೆ ಮಾಡೋದು, ಹಂಗೆ ನಾನು ಕೂಡ ಹಿಂಗೆ ಮಾಡ್ತಾಯಿದ್ದೀನಿ. ನಮ್ಮ ಪಕ್ಕದ ಮನೆಯವರು ಕೂಡ ಇಬ್ಬರು ಮಕ್ಕಳು ಬಂದಿದ್ದರು, ಅವರು ಕೂಡ ಮಾಡ್ತಾಯಿದ್ರು. ಪ್ಯಾಕೆಟಲ್ಲೇ ಒಯ್ತಾ ಇದ್ದೀನಿ ನಾನು. ಚೆನ್ನಾಗಿತ್ತು. ಸಾಯಂಕಾಲ ಆಗೋಗಿತ್ತು, 6 ಗಂಟೆ ಆಗೋಗಿತ್ತು, ಟೈಮ್ ಆಗೋಗ್ಬಿಟ್ಟಿತ್ತು. ನಮ್ಮನೆಯವರು ಕೂಡ ಹಾಲು ಬಿಡ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿ ಪೂಜೆ ಮಾಡ್ಬಿಟ್ಟು ಹೋಗಿದ್ರು.
ಅವಳಿಗೂ ಕೊಡು.
ಅವ್ರು ಏನೇನೋ ಉಂಡೆಗಳು ಅವೆಲ್ಲ ಮಾಡ್ತಾರೆ, ನನಗೆ ಅವೆಲ್ಲ ಗೊತ್ತಿಲ್ಲ.
ಅಮ್ಮ, ಅಣ್ಣಂಗೆ ಸ್ವಲ್ಪ ಕೊಡು.
ಎಷ್ಟು ಗೊತ್ತೋ ಅಷ್ಟೇ ಮಾಡಬೇಕು. ಸುಮ್ಮನೆ ಏನೇನೋ ಮಾಡೋಕ್ಕೋದ್ರೆ ಅದು ನನಗೆ ಸಮಾಧಾನ ಅನಿಸಲ್ಲ.
ಅಣ್ಣಂಗೆ ಸ್ವಲ್ಪ ಕೊಡು.
ತಿಳ್ಕೊಬೇಕು, ತಿಳ್ಕೊಂಬಿಟ್ಟು ನಾನು ಯಾವಾಗಲಾದ್ರೂ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹಿಂಗೆ ನಾಗಪ್ಪಂಗೆ ಹಾಲು ಎರೆದ್ಬಿಟ್ಟು ಹೋಗ್ತೀವಿ. ಹೋಗ್ಬಿಟ್ಟು ಮತ್ತೆ ಅಲ್ಲಿ ದೇವಸ್ಥಾನ, ಶಿವನ ದೇವಸ್ಥಾನ ಕೂಡ ಅಲ್ಲೇ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಒಂದು 2 ನಿಮಿಷ ಕೂತಿದ್ದು ಮನೆಗೆ ಹೋಗ್ಬಿಡ್ತೀವಿ. ನನ್ನ ಮಗ ಕೂಡ ಹಾಲು ಹಾಕ್ತಾ ಇದ್ದಾನೆ. ಅವನು ಸೊಂಟ ಬಗ್ಸ್ ಹಾಕೋಕ್ಕೆ ಸೊಂಟ ನೋವು ಅವನಿಗೆ, ಬಗ್ಸಿ ಸೊಂಟ ಬಗ್ಸಿ ಕೆಲಸ ಮಾಡಲ್ಲ ಅವನು.
ಹ್ಞೂ, ಫುಲ್ ಹಾಕ್ಬಿಡು.
ಹಾಗಾಗಿ ಒಂದು 3 ರೌಂಡ್ ಹಾಕೋಣ ಅಂದ್ಬಿಟ್ಟು 3 ರೌಂಡ್ ಹಾಕ್ತಾಯಿದ್ದೆ. ಹಾಲು ಬಿಡಬೇಕು ಫ್ರೆಂಡ್ಸ್, ನನಗೆ ಅಭ್ಯಾಸ ಆಗಿಬಿಟ್ಟೈತೆ. ವರ್ಷ ವರ್ಷವೂ ಬಿಟ್ಟಿಲ್ಲ ಅಂದರೆ ಮತ್ತೆ ಕನಸಲ್ಲಿ ಬರೀ ಹಾವುಗಳೇ ಬರ್ತವೆ. ಹಾಲು ಬಿಟ್ಟರೆ ನಿಜವಾಗ್ಲೂ ಹಾವುಗಳು ಕನಸಲ್ಲಿ ಬರಲ್ಲ, ಇಲ್ಲಾಂದರೆ ಕನಸಲ್ಲಿ ಬಂದು ಕಾಡ್ತವೆ. ಈ ಥರ ಏನೋ ಅಟ್ಟಿಸ್ಕೊಂಬಂದಂಗೆ ಏನೇನೋ ಒಂಥರ ವಿಚಿತ್ರ. ಹಾಲು ಬಿಟ್ಬಿಟ್ರೆ ಆವಾಗ ಏನೋ ಇದಾಗಲ್ಲ. ಇದೊಂದು ಇದು ಹಂಗಾಗಿ. ಮತ್ತು ನಾವು ಏನಂದರೆ ಊದ್ಗಡ್ಡಿನೇ ಮರ್ತ್ಕೊಂಬಂದ್ಬಿಟ್ಟಿದ್ವಿ. ಮತ್ತು ಅಲ್ಲೇ ತೊಗೊಂಡ್ಬಿಟ್ಟು ಹಂಗೆ ಹಚ್ಬಿಟ್ಟು ಬೇಗ ಬೇಗ ಹೊರಟ್ಬಿಟ್ವಿ ಅಲ್ಲಿ ದೇವಸ್ಥಾನಕ್ಕೆ ಅಂದ್ಬಿಟ್ಟು. ಅರಳಿ ಮರ ಅಂತೂ ತುಂಬ ದೊಡ್ಡದು. ಎಲ್ಲೇ ನಾಗರಕಲ್ಲು ನೋಡಿದ್ರು ಇರುತ್ತಲ್ಲ, ಅಲ್ಲೆಲ್ಲ ಅರಳಿ ಮರ ಇದ್ದೇ ಇರ್ತವೆ. ದೇವ್ರ ಸೃಷ್ಟಿನೇ ಇರಬೇಕದು.
ನೋಡಿ, ನಿಂತ್ಕೊಂಡೆ ಊದ್ಗಡ್ಡೆ ಹಚ್ತಾನೆ. ಅವರಪ್ಪ ಬೈತಾಯಿದ್ರು, ಬಗ್ಬಿಟ್ಟು ಊದ್ಗಡ್ಡೆ ಹಚ್ಚು ಅಂತ.
ನಿಂತ್ಕೊಂಡೆ ಬಗ್ಬಿಟ್ಟು ಬೆಳಗ್ಬೇಕಲ್ಲ, ನಿಂತ್ಕೊಂಡೆ ಬೆಳಗ್ತೀಯಲ್ಲ.
ನಿಂತ್ಕೊಂಡು ಹಚ್ತಾ ಇದ್ದ. ಏನು ಹಂಗೆ ಆಯಿತು, ಎಲ್ಲ ಮುಗೀತು. ಬಂದು ಹಾಲು ಹಾಕಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಹೋದರೆ ಹಬ್ಬ ಮುಗೀತು. ಇವಾಗ ಹೋಗ್ತಾ ಇದ್ದೀವಿ ನೋಡಿ. ನಾವಿರುವಂತಹ ಸರ್ಕಲ್ ಇದು, ಬೊಮ್ಮಸಂದ್ರ ಸರ್ಕಲ್ಲು. ದೇವಸ್ಥಾನಕ್ಕೆ ಹೋಗಿ ಆಯಿತು. ಒಳಗಡೆ ವೀಡಿಯೋ ಮಾಡೋಕ್ಕೆ ಭಯ ಆಗುತ್ತಪ್ಪ. ಒನ್ ಟೈಮ್ ಬೈದ್ಬಿಟ್ಟಿದ್ರು ಪೂಜಾರಿ, ಮೊಬೈಲೆಲ್ಲ ತರಂಗಿಲ್ಲ ಅಮ್ಮ, ವೀಡಿಯೋ ಮಾಡೋಂಗಿಲ್ಲ ಅಂತ. ಹಂಗಾಗಿ ನಾನು ಕೂತ್ಕೊಂಡ್ಮೇಲೆ ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ಮಾಡಿಕೊಂಡು ಎಲ್ಲ ಬರುವಾಗ ಮತ್ತೆ ನನ್ನ ಮಗ ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಂದ, ಅವನಿಗೂ ಕೊಟ್ಟೆ. ಮಕ್ಕಳು ಗಂಟೆ ಹೊಡಿತಾ ಇದ್ದಾರೆ, ಮೇಲೆ ಇಟ್ಬಿಟ್ಟವ್ರೆ ಗಂಟೆ, ಇಟ್ಕೋದೇ ಇಲ್ಲ. ಅವಳು ನಮ್ಮ ಪಕ್ಕದ ಮನೆ ಮಕ್ಕಳು ಅವರು. ನನ್ನ ಮಗ ಅವರಿಬ್ರಿಗೂ ಬೇಜಾರಾಗಬಾರ್ದು ಅಂದ್ಬಿಟ್ಟು ಇಬ್ರಿಗೂ ಎತ್ತಿಸ್ಬಿಟ್ಟು ಗಂಟೆ ಹೊಡೆಸ್ದ. ನಾವು ಅಲ್ಲಿ ಬಸವಣ್ಣ ಇದ್ದರು. ಬಸವಣ್ಣನ ಕಿವಿಗೆ ಏನೋ ಎಲ್ಲರೂ ಗುಟ್ಟು ಹೇಳ್ತಾರೆ, ಹಂಗೆ ನಾನು ಕೂಡ ಏನೋ ಒಂದು ಗುಟ್ಟು ಹೇಳಿ ಕೈ ಮುಕ್ಕೊಂಡು ಬಂದ್ಬಿಟ್ಟೆ. ಏನೋ ಮಾಮೂಲಿ ಕಷ್ಟ ಸುಖ, ಇನ್ನೇನು ಕೇಳ್ಕೊತೀವಿ, ನಮ್ಮ ಕಷ್ಟ ಸುಖಗಳು ಹೇಳ್ಕೊಳ್ಳೋದು ಬರೋದು ಅಷ್ಟೇ. ಚೆನ್ನಾಗೈತೆ ದೇವಸ್ಥಾನ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಇರೋದು ದೇವಸ್ಥಾನ, ಸಖತ್ತಾಗಿರುತ್ತೆ. ಮತ್ತು ಲಿಂಗ ಕೂಡ ಚೆನ್ನಾಗೈತೆ ದೇವಸ್ಥಾನ ಮಾತ್ರ ಸಖತ್ತಾಗೈತೆ. ನಾನೇ ನಡುವೆ ಹೋಗೋದು ಯಾಕೋ ಟೈಮೇ ಸಾಕಾಗಲ್ಲ, ಹಂಗಾಗಿ ಹೋಗೋಕೆ ಇಂಟ್ರೆಸ್ಟು ಇದೆ, ಬಟ್ ಟೈಮ್ ಇಲ್ಲ. ಮತ್ತು ಅಲ್ಲಿಂದ ಸೀದಾ ಮನೆಗೆ ಹೊರಟ್ಬಿಟ್ವಿ. ನೋಡಿ ಕತ್ತಲೆ, ಏನೂ ಕಾಣಿಸ್ತಾನೆ ಇಲ್ಲ. ಬರೋ ಅಷ್ಟೊತ್ತಿಗೆ ಒಂದು 7, 7:15, 7:30 ಆಗೇ ಹೋಯಿತು.
ಎಲ್ಗೋಗಿದ್ದಮ್ಮ?
ಮನೆಗೆ ಬಂದು ಸುಸ್ತಾಗೋಯ್ತು. ಬೆಳಗಿಂದ ಫುಲ್ಲು ಕೆಲಸನೇ.
ಯಾವ ಟೆಂಪಲ್ಲು?
ಒಂದಿನ ರಜಾ, ಆ ರಜದಲ್ಲಿ ರೆಸ್ಟೇ ಇರೋದಿಲ್ಲ. ಬರೀ ತೊಳಿ ಬಳಿ, ಅಡುಗೆ ಮಾಡು, ತಿನ್ನು, ಅಷ್ಟೆಲ್ಲ ಅಡುಗೆ ಮಾಡಿದ್ರು ತಿನ್ನೋಕ್ಕೇ ಇದಾಗಲ್ಲ.
ಬನ್ನಿ ಗೈಸ್, ಮನೆಗೆ.
ಆದರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಹೆಂಗೋ ಕಾಲ ಕಳೆದ್ವಿ. ಫ್ಯಾಮಿಲಿ ಫುಲ್ಲು, ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಆಯಿತು, ಹೊರಟ್ವಿ ಮನೆಗೆ. ಮೆಟ್ಲು ಹತ್ತೋಷ್ಟೊತ್ತಿಗೆ ಇನ್ನೂ ಸಾಕಾಗೋಯ್ತು. ಸೆಕೆಂಡ್ ಫ್ಲೋರ್ ಫ್ರೆಂಡ್ಸ್ ನಮ್ಮದು. ಹತ್ತಿ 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 ಸಾಯಬೇಕು.
ಗೈಸ್, ಇವ್ರ ಹೆಸರು ನವೀನ ಅಂತ.
ಮತ್ತೆ ನನ್ನ ಹೆಸರು ಶರಣ್ಯ ಅಂತ.
ನೋಡಿ ಗೈಸ್, ದೇವಸ್ಥಾನಕ್ಕೆ ಬೀಗ ಹಾಕೊಂಡು ಹೋಗಿದ್ವಿ. ಟಡಾನ್ ಟಡಾನ್.
ಮನೆ ಲೈಟ್ ಆನ್ ಮಾಡಿಲ್ಲ ನೋಡು. ತಡಿ, ಮುದ್ದೆ ನಾನು ತೆಗೀರ.
ನೋಡಿ ಗೈಸ್, ನಮ್ಮನೆ ಗಣೇಶ ಕೂರಿಸಿದ್ದೀವಿ. ಹೆಂಗೋ ನೋಡಿ, ಎಲ್ಲಾರ ಮನೆ ಮಣ್ಣಿನ ಗಣೇಶ ಕೂರಿಸಿದ್ರೆ.
ಅಪ್ಪ ಬತ್ತಿನ ಬಳಕಲ್ಲ ಬತ್ತಿಯಲ್ಲ ನೋಡಿ ಹೆಂಗ್ ದಬ ದಬ ಅಂತ ಬತ್ತಿ.
ನೋಡಿ ಗೈಸ್, ನಮ್ಮ ಅಪ್ಪ ಹಚ್ಚಿದ್ರೆ ಹಿಂಗೆ ಉರಿಯುತ್ತೆ. ಇವರೇ ಗೈಸ್, ಇವರೇ. ಇವ್ರು ಹಚ್ಚಿದ್ರೆ ಹಂಗೆ ಉರಿಯುತ್ತೆ. ನೋಡಿ ಗೈಸ್, ಪಂಚ ಒಳಗೆ ಚಡ್ಡಿ ಹಾಕೊಂಡು ಹೋಗೋರೆ.
ಗೈಸ್, ನಮ್ಮ ಊರ್ ನಾಮ ಕೊಡಿ ನಾನು ಮೂರು ನಾಮ ಹಾಕೊಂಡ್ಬಂದೆ ಗಾಯ್ಸ್.
ಇದ್ಯಾರಿದು? ನನ್ನ ಮಗ ಕರ್ಕೊಂಡೋಗ್ಬೇಕಿತ್ತಿದ್ನ.
ಓ, ನಿಮ್ಮ ಮಗ ಎಲ್ಲಿಗೋ ಕರ್ಕೊಂಡೋಗಿ.
ಸೊ ಯಾರ್ಯಾರು ವಿಡಿಯೋ ನೋಡಿದಿರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ಸಪೋರ್ಟ್ ಮಾಡಿ. ನಾನು ನಿಜ ನನ್ನ ಮೇಲೆ ನನಗೆ ಬೇಜಾರು, ಯಾಕಂದರೆ ವಿಡಿಯೋ ನಾನೇನು ದೊಡ್ಡದಾಗಿ ಡೈಲಿ ಹಾಕೋ ಥರ ಹೇಳ್ತಾ ಇದ್ದೀನಿ. ನಿಜ ನನಗೆ ಟೈಮ್ ಸಾಕಾಗಲ್ಲ. ಇದು ಗೌರಿ ಹಬ್ಬದ್ದು, ಗೌರಿ ಗಣೇಶ ಹಬ್ಬದ್ದು ವಿಡಿಯೋ ನಾನು ಇವತ್ತು ಹಾಕ್ತಾಯಿದ್ದೀನಿ. ಆದರೆ ಏನು ಮಾಡಲಿ, ಟೈಮ್ ಸಾಕಾಗಲ್ಲ. ಆದರೂ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಕ್ಯೂರಿಯಾಸಿಟಿ ಬರುತ್ತೆ, ನಾನು ಡೈಲಿ ವಿಡಿಯೋ ಹಾಕಬೇಕು ಅಂತ. ಹಂಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನಮ್ಮದು ವಿಡಿಯೋ, ನನ್ನ ಯೂಟ್ಯೂಬ್ ವಿಡಿಯೋ ನೋಡಿದವರಿಗೆ ತುಂಬ ಧನ್ಯವಾದಗಳು. ನಿಜ ನನಗಿನ್ನ ನೀಟಾಗಿ ವಾಯ್ಸ್ ಕೊಡೋಕ್ಕೂ ಬರೋಲ್ಲ, ನಮ್ಮಂದ್ರೆ ಬೈತಾ ಇರ್ತಾರೆ. So thank you for watching, friends.